ಅಯ್ಯೋ ಗೋಧಿ ಬಣ್ಣ ಕೆನ್ನಿನ ಕಣ್ಣ ತುಂಬಿದ ಗಲ್ಲ ನಾ ಕಡ್ಕೊಳ್ಳೇನ. ಅಯ್ಯಯ್ಯೋ ಏನಮ್ಮಯ್ಯೋ. ಛೇ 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 ಛೇ. ಸಾಕು ಸಾಕಾಗಿ ಹೋತ್ರಿ ಆ ನಮ್ ಬಸೆಟ್ಟಿ ಮಾವನ ಅಂಗಿ ಸಂಬಂಧ. ಅಲ್ರಿ, ನಮಗ್ ಒಂದನ ಮನಿ ಆಸೆ ಹಚ್ಚಿ ಬೆಳ್ಳ ಬೆಳತನಕ ಕೌದ್ಯಾಗ ಉಳ್ಳಾಡಿದ್ರು ನೀತಿ ಹತ್ತಲ್ದಂಗ ಮಾಡಿಬಿಟ್ಟ ನೋಡ್ರಿ. ಅಲ್ರಿ, ಅವನವನ ನಾವು ಬ್ಯಾರೆದಾರ್ ಮದ್ವಿನ ಮಾಡುದಾತ್ರಿ. ಅವನವನ್ ಅಲ್ರಿ, ಪೆಂಡಲ್ ಹಾಕಕ್ ಹೋದೆ, ಅಲ್ಲಿ ಬ್ಯಾರೆದವ್ರ ಮದ್ವಿಗ್ ಪೆಂಡಲ್ ಹಾಕಿ ಸಂತೋಷ ಪಡೋದು ಆತ. ಏನ ನಮ್ಮ ಮದ್ವಿ ಯಾವಾಗ್ರಿ ಅಂತೀನಿ. ಬರ್ಲೇಕ್ ಇವತ್ತ ಅವನವನ್ ಬಿಡಂಗೇ ಇಲ್ಲ ಇವತ್ತ. ಸಾಲಾಪುರ ಹುಡುಗನ್ ಗತ್ ಏನ ತೋರ್ಸೆ ತೋರಿಸ್ತಾನೆ.
ಕಡಿಮೆ ಕರೋಣ ಓಪನ್ ಆತ ಲಾಕ್ಡೌನ್, ನಿಮ್ಮನೆ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗ್ ಬಾ ಮಾರಿ ತೋರ್ಸ್ ಬಾ, ಹೊರಗ್ ಬಾ ಮಾರಿ ತೋರ್ಸ್ ಬಾ. ಕಡಿಮೆ ಆತ ಕರೋಣ ಓಪನ್ ಆತ ಲಾಕ್ಡೌನ್, ನಿಮ್ಮನೆ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗ್ ಬಾ ಮಾರಿ ತೋರ್ಸ್ ಬಾ, ಹೊರಗ್ ಬಾ ಮಾರಿ ತೋರ್ಸ್ ಬಾ.
ಮಾತಿಲ್ಲ ಕತೆ ಇಲ್ಲ ಏನಿದೆ ಏನಾದೆ ನಿನ್ನಿಂದಲೇ ಬದಲಾಗಿದೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಸತ್ಯಾಗಿ ಜಿಲ್ಲ ಸತ್ಯಾಗಿ ಜಿಲ್ಲ ಸತ್ಯಾಗಿ ಜಿಲ್ಲ ಸತ್ಯಾಗಿ ಜಿಲ್ಲ.
ಯಾವ ಊರಾಕಿ ಚಂದದಿ ಬಾ ಒಂದ್ ಸೆಲ್ಫಿ ತಗೋತನ, ಓಡಬ್ಯಾಡ ಹುಡುಗಿ ಫೋಟೋ ಹೊಡೆದ ಡಿಪಿ ಇಡ್ತನ. ಯಾವ ಊರಾಕಿ ಚಂದದಿ ಬಾ ಒಂದ್ ಸೆಲ್ಫಿ ತಗೋತನ, ಓಡಬ್ಯಾಡ ಹುಡುಗಿ ಫೋಟೋ ಹೊಡೆದ ಡಿಪಿ ಇಡ್ತನ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಂದ ಮಂದೈಯ ತಿಥಿ ಹುಡುಗ ಬಾದಾಮಿ ಕಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಂದ ಮಂದೈಯ ತಿಥಿ ಹುಡುಗ ಬಾದಾಮಿ ಕಸ. ಏನಾರು ಬಾರ ನಿಂತೇನಿ ಮನಸ್ಸಿಗಾತ ತ್ರಾಸ. ಕನಸಗ ಕಡಿಮೆ ಮಾಡಿದಿಲ್ಲ ಹೇಳಿದೆ ನಮ್ಮ ಆಸ. ಓ, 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 ಆ, ಆ, ಆ.
ಬಾದಾಮಿ ಹುಡುಗಿನಿ ಏಕ ನಂಬರ, ಹಗಲು ರಾತ್ರಿ ಮಾಡೋದ್ ನೀ ದೋ ನಂಬರ, ಚುಡಿ ಉಟ್ಟಿದ್ದಿ ಅಂಬರ, ನೋಡಿರ ಕೊಡ್ಬೇಕ ಶಂಬೋರ. ಬಾದಾಮಿ ಹುಡುಗಿ ನೀನು ಏಕ ನಂಬರ, ಹಗಲು ರಾತ್ರಿ ಮಾಡೋದಕ್ಕೆ ದೋ ನಂಬರ, ಪ್ರೀತಿ ಓಡ್ತಾ ನಿಂತಿ ಅಂಬರ, ನೋಡಿರ ಕೊಡ್ಬೇಕ.
ಶಂಭೂರ.
ಕಣ್ಣಾಗ ಒಗದಾಲ ಉಸಕ, ಮಾರಿಗೆ ಹಾಕ್ಯನ ಮುಸುಕ, ಬರಲಿಲ್ಲ ನೀ ನನ್ನ ಬಲಗ, ಅಳುತ್ತಾತ ಹಿರಿಯಾರ ಎನಗ. ಬರಲಿಲ್ಲ ನೀ ನನ್ನ ಬಲಗ, ಅಳುದಾತ ಹಿರಿಯಾರ ಏನಗ. ನೀ ಕುಡಿಬ್ಯಾಡ ತಲೆ ಕೆಟ್ಟ, ಅಲ್ಲಿ ಅಂತ ತಲೆ ಮೋಟ, ಮನಸ್ಸಿಗೆ ಹಾಕಿದ ಚೂರಿ, ಪ್ರೀತಿಗೆ ಕಟ್ಟಿದ ಗೋರಿ.
ಕುಡುಕಂತ ನನ್ನ ಬಿಡ್ಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮ ಅಣ್ಣನು ಕುಡಿತಾನ, ಬರೇ ಕುಡು ಕುಡದ ನಿಮ್ಮ ಮನಿತಾನ, ನಾ ಕುಡದವರ ದೊಡ್ಡ ತಪ್ಪೇನ.
ಯಪ್ಪ ಬದುಕಲಿಯಂಗ ಏನಿಲ್ಲ ನಿನ್ನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಭರತ, ಕಟ್ಟಿನ ಕನಸಿನ ಗೂಡ ಆಗಲಿಲ್ಲ ನಿನ್ನ ಜೋಡ. ನನ್ನ ಬಿಟ್ಟು ನೀ ಹೋದರ ದೂರ, ಹೋದರ ಈ ಜೀವ ಉಳಿದಿಲ್ಲ ನೋಡ. ನನ್ನ ಬಿಟ್ಟು ನೀ ಹೋದರ ದೂರ, ಹೋದರ ಈ ಜೀವ ಉಳಿದಿಲ್ಲ ನೋಡ. ಯಾಕ ರಂಗಮ್ಮಮ್ಮ ದಾರಿ ಮ್ಯಾಗ ಚೀಲ ಹಿಡ್ಕೊಂಡ್ ನಿಂತಿಯಲ್ಲ ಯಾಕ?
ಅಲ್ಲಲೇ ಹುಡುಗಿ, ದಾರಿ ಮ್ಯಾ ನಿಂದ್ರಲಾರ ಏನ ಏನು ಮುಳ್ಳ ಬೆಲಿ ಮ್ಯಾ ನಿಂದಿರ್ತಾರನ, ಎಲ್ಲಮ್ ಗುಡ್ಡಕ್ಕೆ ಹೋಗ್ ಹೊಕ್ಕಾರ್ಲ. ಅವಾಗ ಅಮ್ಮ ತಾಯಿ ಮಾಮ ಅಂತೇಳಿ ನಿಂತಿರ್ತಾರಲ್ಲ, ಹಂಗ ನಿಂದ್ರಲ್ಲ ಮತ್ತ.
ಏ ಮಾಮ, ಅಲ್ಲ ನೀ ಯಾಕಷ್ಟು ಸಿಟ್ಟಿಗೆ ಬರ್ತಿ ಅಂತಿನ ರಂಗು? ಕೈಯಾಗ ಚೀಲ ಹಿಡ್ದು ಹೊಂಟಿದ್ಯಲ್ಲ, ಅದಕ್ಕೆ ಎಲ್ಲಿಗೆ ಹೊಂಟಿ ಅಂತ ಕೇಳಿದೆ. ಇದ್ರಲ್ಲ ನನ್ ತಪ್ಪ?
ಹಿಂಗಂದ ನಮ್ದು ಅರ್ಧ ಡೌನ್ ಮಾಡಿಬಿಡ್ತಾರ ನೋಡ್ರಿ. ಈ ಹೆಂಗ್ ಈ ಹೆಂಗ್ಸು ಚಟನ ಹಿಂಗನ ಅಂತೀನಿ.
ರಂಗು ಮಾಮ, ನೀ ಬರೇ ತಪ್ಪ ತಿಳ್ಕೊತಿ ನೋಡ ರಂಗು ಮಾಮ.
ಅಲ್ಲಲೇ ಹುಡುಗಿ, ಅಷ್ಟು ಗೊತ್ತಿಲ್ಲ. ನಾಳೆ ನಮ್ ಸುರೇ ರಮೇಶ್ ಅಪ್ಪ ದನಿಯಾರ ಅದಾರಲ್ಲ, ಅವ್ರ ತಮ್ಮ ಸುರೇಶ್ ಅಪ್ಪನವ್ರ ಮದುವೆ ಐತಿ.
ಆ
ಮದುವೆಗೆ ಸಂತಿ ಮಾಡ್ಕೊಂಡ್ ಬರಾಕಂತೇಳಿ ಕಾಮಾಣಿ ಸಂತಾಪನ್ ಲೈಲ್ಯಾಂಡ್ ತಗೊಂಡ್ ಹೊಂಟಿದ್ದೆ.
ನೀನ ಕಾಯಿಪಲ್ಲೆ ತರಕ?
ಹಾ ಹಾ, ಕಾಯಿಪಲ್ಲೆ ತರಾಕ. ಹಂಗ ನಿಂದು ಕಾಶಿ ಮುಂದೆ ಏನಾರ ಮದುವೆ ಇದ್ರ ಹೇಳ, ಲವ್ ಮ್ಯಾರೇಜ್ ಇದ್ರ ತುಳಸಿಗಿರಿ ಬಸ್ಸಂದು ಲೈಲ್ಯಾಂಡ್ ಖಾಲಿ ನಿಂತೈತಿ, ಹಂಗ ಎರಗಟ್ಟಿ ಆನಂದಂದು ಖಾಲಿ ನಿಂತೈತಿ. ಅದ್ರೊಳಗೆ ಯಾರು ಅಡ್ಜಸ್ಟ್ ಆಕರ್ಲ ಅವ್ರನ್ನ ಕರ್ಕೊಂಡೋಗಿ ನಿಮ್ದು ಸಂತಿ ಮಾಡ್ಕೊಂಬಂದ್ ಕೊಡ್ತೀನಿ.
ಮಾಮ, ಅಪ್ಪಟ್ಟ ಚಿನ್ನದ ಮೇಲೆ ನಿನಗೆ ಸಂಶಯವೇ?
ಹಾ, ಇಲ್ಲ
ಛೇ, ಸಹಿಸಲಾರೆ ಸಹಿಸಲಾರೆ ಸಹಿಸಲಾರೆ. ರಂಗು ಮಾಮ, ನೀ ನನ್ ಬಗ್ಗೆ ಬರೀ ತಪ್ಪ ತಿಳ್ಕೊತಿ, ನಾ ಅಂತಕ್ಕೆಲ್ಲ
ಮತ್ತೆಂತಾಕಿ
ನಾ ಒಬ್ಬನ ನೋಡಕ್ ನಾ
ಹೋಲ್ ಬಿಡ,
ನಿಮ್ಮ ಅವ್ರ ರಾಯಣ ಕರೆ ಆನ ಬೇಡ. ನೀ ನನ್ನ ಬರೀ ತಪ್ಪ ತಿಳ್ಕೊತಿ ಮಾಮ.
ಹೋಲ್ ಬಿಡು ಹುಡುಗಿ.
ಮಾಮ ಅಂದ್ರೆ ಡೌನ್ ಆಗುತ್ತೆ.
ಹಿಂಗ ಅಂದ ನಮ್ದು ಅರ್ಧ ಡೌನ್ ಮಾಡಿಬಿಡ್ತಾವ ನೋಡ್ರಿ ಹೆಂಗಸು ಚಟಣ ಹಿಂಗಣ ಅಂತೀನಿ.
ಮಾಮ ಅದು ಐತಿಲ್ಲ, ನಾ ಏನಾದ್ರೂ ನಾ ನಿನ್ನ ಮದುವೆ ಆಕಿನಿ. ನಮ್ಮಪ್ಪ ಐತಿಲ್ಲ, ನೀನು ನಾನು ಏನ ದೂರದ ಸಂಬಂಧಿ ಅಂತ ಅವಾಗ ಅವಾಗ ಗುಸು ಗುಸು ಮಾತಾಡ್ತಿರ್ತಾನ. ಅವದನಲ್ಲ ಕಾಶಿಮ ಮುಲ್ಲ, ಅವನ್ ಕಡೆ ಬಂಗಾರ ಬೆಳ್ಳಿ ಬಾಳ ಐತಿ.
ಹಾ
ಅವನ್ ಕಡೆ ಎಲ್ಲಾ ಇಸ್ಕೊಂಡು ಅವನ್ ತಲಿ ಬೋಳಿಸಿ ಕತ್ತಿ ಮೇಲೆ ಮರ್ಸೋನಂತ. ಆಮೇಲೆ ನೀನಾ ರಾಜ ನಾನಾ ರಾಣಿ.
ಅಲ್ಲಲ್ಲಿ ಒಟ್ ನಿನಗ ಎಲ್ಲಾ ನಿನಗ ಬಿಟ್ಟಿದ್ದೈತಿ, ಒಟ್ಟನ್ಯಾಗ ಮಾತ್ರ ಹಿಂಗ ಅನ್ಬೇಡ. ಅವ ನಂದು ತಗೊಂಡ್ ಹೋಗಿ ಇಲ್ಲೇ ಬಿಟ್ಟು ಹೋಗ್ಯಾನ ಮಾತ್ರ ಅನ್ಬೇಡ.
ಏನದು ಬಿಟ್ಟು ಹೋಗುದು?
ನೀನ ನಿನ್ನ ಬುಟ್ಟಿ
ಲೇ, ನನ್ನ ಬುಟ್ಟಿ ಒಳಗ ಕೈ ಹಾಕಕ್ ಯಾವನಾರ ಬಂದಂತ ತಿಳ್ಕೊ, ಕೈ ಬರೀನ ಕೊಡ್ತೀನಿ ಮಗಳ ಅಂತ ಕೇದಿನಿ.
ಸಾಲಾಪುರ ಹುಡುಗರು ಬಾಳ್ ಬೆರಕಿದಾರ ಮತ್ತ.
ಯಾರ ತಂಡಿನೋ
ಅಲ್ಲಲ್ಲೇ ಹುಡುಗಿ, ನೀ ಈ ಸ್ಟೇಜ್ ಮ್ಯಾಗ ನಾ ಯಾಕ ಅನ್ಸಲಿ ಬಿಡ್ಲಿ? ಅವನವನ ಮೊದಲ ಆ ಕಾಶಿಮನ ಖಾಲಿ ಮಾಡಿ ನಾವು ಮದುವೆ ಆಗುಣಂತೆ. ಯಾರು ಬೇಡ ಅಂತಾರ? ಹೊಡಿ ತಂಡೆ ತಿಂಡಿ ಕಣ.
ತಂಡ್ಯಾಗ ತಿಂಡಿ ಕಣ
ಹಂಸ್ನೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ,
ಆಕೆ ಸಿಗೋದಿಲ್ಲ.
ಬಿಟ್ಟರ ಜಾತಿ ಮಗ ಅಲ್ಲ,
ಎಟ್ಟ ಒಯ್ಕೋತ ಹೋಕೇನೋ ದಿನ
ಬಿಟ್ಟರ ಜಾತಿ ಮಗ ಅಲ್ಲ.
ಒಯ್ಕೊಲ್ಲ, ನಿನ್ನ ಹೆಸರ್ಲಿ ಆಕೆ ಸಿಗುದಿಲ್ವೋ?
ನಾ
ಆಗ ಸಿಗುದಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ.
ಎಟ ನೀವು ಮಠ ಸೇರ್ತೀರಿ.
ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಕಾಡನಲ್ಲ,
ಅವ್ರೌಡ ಅನ್ನದಲ್ಲ
ಅವರು ಅಂಜುದಿಲ್ಲ,
ಬಿಟ್ಟ ನಿಂತ ನೀವು.
ನಾವು ಮೂರ ಬಿಟ್ಟ ನಿಂತೀವ. One two three four. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಊರಿಗೂರ ಬೆನ್ನ ಹತ್ತುರು ತಿರುಗಿ ನಡೆದಾಕಿಯೇ, ನನ್ನ ಮುಗ್ಧ ಮನಸ್ಸ ನೋಡಿ ಲವ್ವ ಮಾಡಿದಾಕಿಯೇ. ಜೋಡ ಹೆನೆಲ್ಲ ಬಿಚ್ಚಿಕೊಂಡ ಸಾಲಿಗೆ ದೀನ ಹೋಗಾಕಿಯೇ, ಹಸ್ಕುಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣತಿಯೇ. ಯಾರ್ದ ಕನ್ನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮೆಲ ಗೆಳತಿ ಬಾಳ ಹಂಬಲ. ನನ್ನ ಬಾಳಿ ಏಳು ಹನ್ನೊಂದು ಆಗತೀನಿ ಅಂದ ಮ್ಯಾಲ, ನನ್ನ ಬಾಳಿ ಏಳು ಹನ್ನೊಂದು ಆಗತೀನಿ ಅದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಮಾಮ ಬಾ, ಮನೆಗೆ ಹೋಗಮ್ಮ.
ನಡಿ.
ಹೊಲಗೆ.
ನನಗೂ ಹೊತ್ತು ಬಾಳ ಆತು. ಕಾಮಾಣಿ ಸಂತ ಫೋನ್ ಹಚ್ಚಿ ಫೋನ್ ಹಚ್ಚಕತ್ತಾನ.
ಆ ವಲ್ಲಪ್ಪ, ನಾ ಚಾ ತೊಂಬ.
ಕಾಮಾಣಿ ಸಂತ ಫೋನ್ ಹಚ್ಚಿ ಫೋನ್ ಹಚ್ಚಕತ್ತಾನ.
ನೀ ಚಾ ತೊಂಬ ಒಳಗ ಅಂದ್ರ ಬರ್ತಾನ.
ನಾ ಬರ್ತೇನೆ.